ಹಾಡಿದ್ರ ಪುಕ್ಕ ಬರ್ಬೇಕೆ ಪುಕ್ಕ.
ಮೇಟಿ ಹೊಡಿಯ
ಕೈಚ ಕೈಚ ಪಕಡಿಸ್ಕೋ, ಪಕಡ್ ಪಕಡ್.
ಕೊಳತಾನ ಗುರು ಬ್ಯಾಟಿ. ಹಾದಿ ತಿಳಿಯದೆ
ಏ ಕುಂದ್ರು.
ಹಾಡಬ್ಯಾಡ. ಅದಕ್ಕ
ಏನಾಗ್ಯದ ಮಾಸ್ಟರ್?
ಈ ಕುಂದ್ರ ಅಂದ್ರೆ ಎದಕ್ಕತ್ತ?
ಅದಕ್ಕೆ ಹೇಳಿ ಐಸಾ ಐಸಾ ಕರ್ನ ಬಗಲ್ ಮೇಲೆ ದುಸ್ಮಾರ ಎದಕ್ಕಂದೇವಿ? ಇವ್ರು ಹೆಂಗ್ ಮಾಡಕತ್ತಾರ ಏನು?
ಏ ಸುಂದರು, ಕುಂದ್ರ ಅಂದ್ರೆ ಯಾಕತ್ತ? ಎದ್ದು ಹೋಗು.
ಏ ತಗೋ ನೋಡಿ ಹೆಂಗದ, ನೋಡಿ ಹೆಂಗದ ಅವ, ಹೆಂಗದ ನೋಡ್ರಿ ಅವ.
ಏ, ನಮ್ಮ ಮನೆಗೆ ಬಂದಿ ಅಲ್ಲ.
ತಾಯಿಕೊಟ್ ರಾಜ ಕುರ್ಸಲೆ.
ಅರ್ಥ ಇಲ್ಲದೆ ವ್ಯರ್ಥ ಹಾಡೋ ಕವಗಿರಿ ಕಾಲ ಕಾಟೆ. ಅರ್ಥ ಇಲ್ಲದೆ ವ್ಯರ್ಥ ಹಾಡೋ ಕವಗಿರಿ ಕಾಲ ಕಾಟೆ. ಹಾಕಿ ಹಾಕಿ ಮ್ಯಾಟಿ ಹೊಡಿಯೋ ಕೊಡ್ತಾನ ಗುರು ಬ್ಯಾಟಿ. ಆದಿ ತಿಳಿಯದೆ ವಾದ ಬ್ಯಾಡ ಅಂತರ ಹುಚ್ಚು ಬಾಟಿ. ಅರ್ಥ ತಿಳಿಲಾರೆ ವ್ಯರ್ಥ ಹಾಡೋ ಕವೈರ ಕಾಲ ಕಟ್ಟೆ. ಅರ್ಥ ತಿಳಿಲಾರೆ ವ್ಯರ್ಥ ಹಾಡೋ ಕವೈರ ಕಾಲ ಕಟ್ಟೆ.
ಅರ್ಥ ತಿಳಿಲಾರ ವ್ಯರ್ಥ ಹಾಡ ಕುಸ್ತಿ ಆಡ್ತಿದ್ದ ಕೊಳ್ಳಗ ದಾರ ಕಟ್ಟೆ. ಒಟ್ಟ ಹಂಗೆ ಕಳಿಲರೆ ತಿರುಗ ಹೊಡೆಯೋದು ಇಲ್ಲ. ಆನೆದ ಹೊಲದಾಗ ಗಾಯಕ ಹಚ್ಚಾರು ಎತ್ತಿಗೆ ಕಟ್ಟೆ. ಮಾನ್ಯದ ಹೊಲದಾಗ ಗಾಯಕ ಹಚ್ಚಾರು ಎತ್ತಿಗೆ ಕಟ್ಟೆ. ಕೊಡ್ತಾನ ಗುರು ಮ್ಯಾಟೆ. ಅಂತರ ಹುಟ್ಟುವಂತೆ ಅರ್ಥ ತಿಳಿಲಾರ ವ್ಯರ್ಥ ಅದಕ್ಕೆ ಬಸವಣ್ಣ
ಎಲ್ಲೆಲ್ಲಿ ಬಂದತ್ರಿಪ್ಪ ಕಣ್ ಕಾಣ ಉತ್ತತ್ತಿ ಕಡಿಯಾಟ ನೀರ್.
ನಾವೇನು ಮಾತಾಡ್ದೆವು, ನಮ್ಮ ಸರಜೋಡಿ ಕಲಾವಿದ್ರು ಏನು ಮಾತಾಡಿದ್ರು, ಈ ಕಡೆ ನಾವೇನು ಹಾಡ್ದೆವು, ನಮ್ಮ ಸರಜೋಡಿ ಕಲಾವಿದ್ರು ಏನು ಹಾಡಿದ್ರು.
ಹೌದು, ನಾನಲ್ಲ ನೀನಲ್ಲ ಕರಿಮಣಿ ಮಾಲಕ್ಯ ನೀನಲ್ಲ. ಏ ಯವ್ವ, ಏನು
ಎಲ್ಲಿ ಇರ್ಲಿ, ಅದು ಜಾನಪದ ಅದ, ಹಾಡ್ಯಾರ, ಹಂಗೇನ ಅಭ್ಯಂತರ ಇಲ್ಲ,
ಅದು? ಅದು ನೀವು ಹಾಡೋದಲ್ಲವ್ವ, ಅದು ನಾವು ಹಾಡೋದು ಚಾದ.
ಹೌದಿಲ್ಲ? ಅದಕ್ಕ ನಾ ಹತ್ತೀನಿ, ಸುಮ್ಮ ಮನ್ಯಾಗ ಉಳ್ಳಾಗಡ್ಡಿ, ಟಮಾಟಿ, ಬದನಿಕಾಯಿ, ಕಾಯಿಪಲ್ಯ, ರೊಟ್ಟಿ, ಚಪಾತಿ ಸುಮ್ಮ ಇವ್ ಮಾಡ್ಕೊತ ಕೂತ್ರ ಬಾಳ ಸುಖ ಅದತ್ ನಾ ಹತ್ತೀನಿ.
ಹಾ ಹೌದ್ರಿ, ಹೌದು ಹೌದು ಹೌದು.
ಅಲ್ಲ, ಯಾಕೆ ಇದಕ್ಕೆ ಬೆನ್ನ ಹತ್ತಿರ್ಬೇಕತ್ತ?
ಅಲ್ಲ, ಹುಣ್ಣ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮನಾನಿ. ಮಾರುತಿ ಕಾರ ಮೊದಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಏ ಗಪ್ರಲೆ. ಅಲ್ಲ, ಗೌರವ ಮಾತು ಹೇಳಿದ್ರು.
ಹೆಂಗ ಹೆಂಗ
ಅವ ತಳ ಕೂತವ ತುಕ್ಯ ತನ ತುಕ್ಯ 3 ಫೂಟಿನ ತುಕ್ಯ.
ಏನಂತ
ನಿನಗೊಂದು ವರ್ಷ ಟೈಮ್ ಕೊಡ್ತೀನಿ, ಒಂದು ವರ್ಷ. ಒಂದ್ ವರ್ಷ ಒಳಗ ಗ್ರಾಮಕ್ಕೆ ಬಂದ್ರು ಇನ್ನ ನೆನಪು ಬರಬಾರ್ದು, ಪ್ರಿಂಟ್ ಇರ್ಬೇಕು ಪ್ರಿಂಟ್.
ಹೇಳ ವಿಷಯ, ಹೇಳ ವಿಷಯ.
ಹೇಳುವರ್ ಪದ ಹೇಳ್ತೀನಿ ಕೇಳ್ರಿ. ಒಂದ್ ವರ್ಷ ತನ ನೆನಪಿಟ್ಕೋಬೇಕು. ನೀವು ಹೌದಿದ್ರೆ ಎಲ್ಲರೂ ಟಾಳಿ ಹೊಡಿದು ಕೂಗ್ ಹೊಡಿದಿಲ್ಲ, ಹೇಳುದಿಲ್ಲ ಕೂಗ್ ಹೊಡಿದಿಲ್ಲ. ಏ ತಮ್ಮ, ಇದು ತಪ್ಪೆತ್ತು, ನೀವು ಹಿಡಿದು ಕೇಳಿ.
ಹೌದು ಹೌದು ಹೌದು.
ಹೌದಿಲ್ರಿ? ಕರೆ ಇತ್ತಂದ್ರೆ ಕೂಗ್ ಹೊಡೀರಿ.
ಹಾ,
ನಿನ್ನ ಬಳಿ ಕೆಪಾಸಿಟಿ ಇತ್ತಂದ್ರೆ ಬಾ.
ತಡಿ ತಡಿ, ಹೆಂಗೈತ್ರಿ?
ಅಕ್ಕ ಹೇಳು ಅಪ್ಪ.
ಇಲ್ಲಿ ಏನ ತಾಳಿದ ಏನೋ ಮಾತಾಡ್ಲಕತ್ತೀರಿ?
ಏ ಮಲಿನಾಡ ಓ
ಯಾಕಂದ್ರ ಏನೇ ಮಕ್ಕಳ ತಪ್ಪು ಮಾಡಿದ್ರ ನೋಡ್ರಿ, ಹಿರಿಯರಿಗೆ ಕೇಳುದದ.
ಹಾ ಏನ್ರಿಪ್ಪ?
ಇಲ್ಲಿ ಎಲ್ಲರೂ ಸೂರಾಗಿ ಹಾಡ್ಲಿಕ್ ಬಂದಿರಲ್ರಿ.
ಹೌದ್ ಹೌದ್.
ಯಾಕ್ರಿ? ಏನು ಮಾತಾಡಿದ್ರೆ ಎದುರೇ ಮಾತಾಡ್ಬೇಕು.
ಹೌದು.
ಈಗ ಸಂತಿಗೆ ಈ ಕಡೆ ನೀವು ಬಂದೀರಿ, ಈ ಕಡೆ ಎಲ್ಲರೂ ಬಂದಾರ.
ಹಾ, ಹಾ.
ಯಾರಿಗೆ ಟಮಾಟಿ ಬೇಕಾಗಿರ್ತಾವ ಅವ್ರು ಟಮಾಟಿ ತೋತಾರ, ಯಾವನಿಗೆ ಬದನಿಕಾಯಿ ಬೇಕಾಗಿರ್ತಾವ ಅವ ಬದನಿಕಾಯಿ ತೋತಾರ.
ಏ, ಅದು
ಸುಮ್ಮ ಸಂತಿ ಮಾಡ್ಕೊಂಡು ಸುಮ್ಮ ಮನಿಗೆ ಹೋಗ್ಬೇಕು.
ಬಾಜಾರ ಅದ.
ಅವನ ಬಲ್ಲಿ ಮಾಲ ಚಲೋ ಇಲ್ಲ, ಇವನ ಬಲ್ಲಿ ಮಾಲ ಚಲೋ ಇಲ್ಲ ಅಂತ ಹೇಳೋ ಅಧಿಕಾರ ಇಲ್ಲಿ ಯಾರಿಗಿಲ್ಲ. ಅದು ಯಾರಿಗ ಅದಂದ್ರ ಅಮೋಘ ಸಿದ್ಧಗ, ಮುತ್ತೆ ಮಾಳಿಂಗರಾಗಿ ಇಟ್ಟೆ.
ಹೌದಾ? ಹೀರಿಕಾಯಿ, ಬದನಿಕಾಯಿ, ಟಮಾಟಿ, ಗಜ್ರಿ, ಉಳ್ಳಾಗಡ್ಡಿ, ಸಾಸ್ಮಿ, ಜೀರಿಗೆ, ಹಸಿಮೆಣಸಿನಕಾಯಿ, ಕೊತ್ತಂಬರಿ.
ಹೌದಿಲ್ರಿ? ಹಾ, ಸುಮ್ಮನೆ ಮಾತಾಡಿದ್ರೆ ಕೆಲಸ ಕೊಡಲ್ಲ.
ಹಿಂದ ಕೂತು ಹಂಗ್ ಮಾಡುದು ಹಿಂಗ್ ಮಾಡುದು ನಕೋ.
ಹಾ, ಹ್ಯಾಂಗ ಕೇಳು ಬಸ್ಸು, ಇವು ಬಿಡು ಬ್ಯಾಡ.
ಹಂಗ. ಓ. ಹಾ ಹಾ.
ಗಚ್ಚಿ ವಿಚಾರ ಗಣಸರು ನಮ್ಮನೆ ಮಾತಾಡ್ತೀನಿ, ನ್ಯಾಯ ಮಾಡೋರಿದ್ರೆ ಯಾರೇ ಮುಂದೆ ಬರ್ರಿ.
ಹಾ.
ಅವ್ರೇನು ಕೇಳಿದ್ರು, ಹಿರಿಗುಡ್ದು ಎಲ್ಲವನ್ನ ಗುಡ್ದಾಗ ನಾವು ಹೆಣ್ಮಕ್ಳು ಸೀರೆ ಉಡಿಸಿ ಕಿಶನ್ ಉದಾ ಉದಾ ಅಲ್ಲಕ್ ಹಸ್ತೀವಿ, ನೀವು ಗಂಡಸರು ಎಲ್ಲಿ ಹಸ್ತೀರಿ ಅದು ಹೇಳ್ಕೊಟ್ಟೆ ಡಿಮ್ ಹೊಡಿ ಅಂದ್ರ ಯಾಕ್ರಿ?
ಕೊಡ. ಹಾ. ಹೌದು ಹೌದು.
ಸದ್ ನಾ ಹೇಳ್ತೀನಿ, ಅಟ್ಟ ನ್ಯಾಯನೇ ನಿರುತ್ತ ನಿಂಬಲ್ಲಿ ಇತ್ತಂದ್ರ ಹಿಂದ್ ಕೂತ ಕೈ ಮಾಡಿ ಮಾಡಿ ಮಾತಾಡೋರೆ ಖರೆ ಆಗಿದ್ರಂದ್ರ ಭೀಮ್ ಯಾವ ಜಾಗದಾಗ ಬಿಲ್ ಹೊಡೆದಾನ ಅವ್ರು ಹಚ್ಚಿ ಕೊಡ್ಬೇಕು.
ಹಾ ಹಾ. ಹಾ.
ನಾ ಬೇಕಾದ್ರೆ ಒಯ್ದು ಶಬ್ದಾಂತ ಮಾಡ್ತೀನಿ ಸರ್. ಇದೇ ಜಾಗದಾಗೆ ನಮ್ಮ ಗಂಡಸು ಮಕ್ಕಳು ಹೆಣ್ಮಕ್ಳಿಗೆ ಮಾಲಿ ಹಾಕಿ ಉದಾ ಅಲ್ಲಕ್ ಹಚ್ತಾರ.
ಹೌದು ಹೌದು.
ಎಲ್ಲಾ ದೈವನು ಖರೆ, ನೀವು ನಂಬುರಿ ನಂಬಲಾರ್ದ ಇರ್ಬೋದು. ಜಾಗ ಹೇಳ್ತೀನಿ, ಮೊದಲು ಕೇಳ್ರಿ. ಜಾಗ ಹೇಳ್ತೀನಿ. ಜಾಗ ಯಾವ ಜಾಗಪ್ಪ ಅಂತಂದ್ರ ಮಂಡ್ಯ ಜಿಲ್ಲೆ ಮಹದೇಶ್ವರ ಬೆಟ್ಟ, ಮಲೆ ಮಹದೇಶ್ವರಗ ಹೆಣ್ಣು ಮಕ್ಕಳು ಮಾಲಿ ಹಾಕೊಂಡು ಉಗೆ ಉಗೆ ಅನ್ಕೋತ ಹೊಕ್ಕಾರ.
ಹಾ. ಯಾವುದು? ಯಾವ ಜಿಲ್ಲೆ? ಹಾ ಹಾ.
ಮತ್ತೆ ಸಿದ್ಧಾಂತ ಮಾಡಿ ಹೇಳ್ತೀನಿ, ಅಲ್ಲಪ್ಪ ಅಂತಂದ್ರ ನಿನ್ನ ತಿಂಡಿ ಇತ್ತಂದ್ರ ಬಂದು ಹೇಳ ನನ್ನಂಗ.
ಬಾ.
ಮಲೆ ಮಹದೇಶ್ವರ ಅಲ್ಲಿ ನೀವ್ ಹೇಳ್ತಿರಲ್ಲ, ಅದು ಉದಾ ಅಲ್ಲ, ಉಗೆ ಉಗೆ ಅತ್ತಾರ.
ಹಾ ಹಾ. ಉಗೆ ಉಗ ಅಂತಾರೆ ಇವ್ರು.
ಮೈಲಾರ್ ಲಿಂಗಗಳು ಉಗೆ ಅತ್ತಾರ.
ಹಾ.
ಎಲ್ಲಿದ್ದೀರಿ ಸೋಮ?
ಯಾಕರಿಗೆ ಇವ್ರು ಹ್ಯಾಂಗ ಮಾಡ್ತಾರ ಗೌಡ್ರ?
ಹಾ,
ಯಾಕರಿಗೆ ಜೋಗ ಬಾ, ಮುಂದಿನ ಮನೆಗೆ ಹೋಗಿ ಬಾ. ಅಯ್ಯ ಮಮ್ಮ ಬಂದ್ರ.
ಅದಕ್ಕೆ ನಿಮ್ಮದು ಹ್ಯಾಂಗದ?
ಹಾ ಹಾ.
ನಾ ಹ್ಯಾಂಗ ಹೇಳ್ತೀನಿ ನೋಡು.
ಹೆಂಗ?
ಮಲೆ ಮಹದೇಶ್ವರ ಬೆಟ್ಟ ಕೇಳಿದ್ಯಾಕ್ರಿ?
ಹಾ, ಕೇಳ್ಯಾರಿ.
ಅಲ್ಲಿ ಹೆಣ್ಮಕ್ಳು ಮಾಲಿ ಹಾಕೋತಾರ.
ಹೌದು ಹೌದು
ಮಾಲಿ ಹಾಕೊಂಡು ಮಾದಪ್ಪಗ ಉಗೆ ಉಗೆ ಅನ್ಕೋತೆ ಹೋಗ್ತಾರ.
ಹೌದು.
ಇಲ್ಲಿ ಗಣಮಕ್ಳಿಗೆ ಕೊಡ ವರ್ಷ ನಿಮ್ಮೆ ಅಲ್ಲಮ್ಮ, ಇಲ್ಲಿ ನಾವು ಉದಾ ಅನ್ಕೋತೆ ಹೋಗ್ತೇವತ್ ಹಿಂಗೇನ್ ಕೇಳಿಯಲ್ಲ.
ಹಾ ಹಾ.
ಅಲ್ಲಿ ಮಲೆ ಮಹದೇಶ್ವರ ಬೆಟ್ಟದೊಳಗ ಹೆಣ್ಮಕ್ಳು ಮಾಲಿ ಹಾಕೊಂಡು ಉಗೆ ಅತ್ತಾರ.
ಹಾ, ಮುಗಿ. ಗೌಡ್ರ ಇನ್ನೊಂದು ಮಾತು ಹೇಳಿದ್ರು ಅವರು.
ಏನತ್ತ?
100 ರೂಪಾಯಿ ಕೊಟ್ಟವ್ರಿಗೆ ಗಂಡು ಹುಟ್ಲತ್ತಿ, 50 ರೂಪಾಯಿ ಕೊಟ್ಟವ್ರಿಗೆ ಹೆಣ್ಣು ಹುಟ್ಲತ್ತಿ, 1000 ರೂಪಾಯಿ ಕೊಟ್ರೆ ಏನಂತ ಕೇಳ್ತಿ ಅಂತ ಕೇಳ ನಮ್ಮ ತಂಗಿ.
ಹೌದು.
ತಂಗಿ, 1000 ರೂಪಾಯಿ ಕೊಟ್ರೆ ನಿನ್ಗೊಂದು ಕೊಡ ಕೊಡ್ತೀನಿ ಅಂತ ಮೊದಲೇ ಹೇಳೇವಿ.
ಹಾ,
ಆ 1000 ರೂಪಾಯಿ ಕೊಡು, ನಿನ್ಗೊಂದು ಕೊಡ ತಂದು ಕೊಡ್ತೇವೆ, ಪ್ಯಾಸ್ಲೆ ಕೊಡ ಇಟ್ಕೊಂಡು ಹೋಗ್ಬಿಡು. ಹಾ, ಯಾಕ್ರಿ 1000 ರೂಪಾಯಿ ಕೊಡ್ತೇನೆ ಅಂದ್ರ ಅಲ್ಲಿ ತಗೊಂಬ.
ಯಾಕಂದ್ರ ಅವ ಮಾಸ್ತರ್ ಮಾತಾಡ್ದ,
ಏನಂತ 3 ಪುಟ್ನ್ಯಾವ.
ನನಗ ಮುತ್ಯ ಅಮೋಘ ಸಿದ್ಧ ಮಾಳಿಂಗರಾಯ ಬೇರೆ ದೇವರ ಆಶೀರ್ವಾದ ಇತ್ತಪ್ಪ ಅಂತಂದ್ರ ನೀ ಅಲ್ಲ ನಿಮ್ಮ ಅಪ್ಪ ಬಂದ್ರು ಅಂಜುದಿಲ್ಲ ಅಂತ ಹೇಳನವ.
ಏಯ್. ಹಾ. ನೀ ಏನು?
ಇದಕ್ಕೆ ನಂದು ಒಂದು ಸಿದ್ಧಾಂತ ಅದ. ನನಗ ನನ್ನ ಅಪ್ಪ ಮುತ್ಯ ಮಾಳಿಂಗರಾಯನ ಆಶೀರ್ವಾದ ಇತ್ತಂದ್ರ ಅನ್ನೋದಿಲ್ಲ.
ಹಾ ಹಾ.
ನನ್ನ ಅಪ್ಪ ಮುತ್ಯ ಮಾಳಿಂಗರಾಯ, ಆ ಮುತ್ಯ ಮಾಳಿಂಗರಾಯನ ಆಶೀರ್ವಾದ ನನಗ ಇದ್ದಿದ್ದೇ ಕರೆ ಅಲ್ಲ.
ಹಾ.
ನಿಮ್ಮಂತ ಗಜ್ಜುಗೊಮ್ಮೌದ ಅನಸುದೇ ಕರೆ ಅಲ್ಲ.
ಹಾ.
ಅಂತ ವಿಷಯದಾಗ ಬಂದ್ರು ನೀ ಅಲ್ಲ, ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಮುತ್ಯ ಅಲ್ಲ, ನಿಮ್ಮ ಮುತ್ಯಾರ ಮುತ್ಯ ಬಂದ್ರು ಇಲ್ಲಿ ಬೂದ್ಯಾ ಹುಲಿ ಹೊಟ್ಟೆ ಹಿಂದಕ್ಕೆ ಹೆಜ್ಜೆ ಇಡಲ್ಲ.
ಅಕಸ್ಮಾತ್ ನೀ ಉಗೆ ಅಲ್ಲಿ ಕಂದ್ರು ನಾ ಬೇನ್ ತಪ್ಪಲಾರ ಕೊಟ್ಟು ಉಗೆ ಅನಿಸ್ತೀನಿ.
ಅದಕ್ಕೆ ಹೆಂಗ?
ಹೆಂಗ
ಜಾನಪದ ಹಾಡಿದ್ರ ಅವರು.
ಜಾನಪದ ಬಾಳ ಚಂದ ಹಾಡಿದ್ರು.
ಏನಂತ?
ಏ, ಹಾಡ್ಯಾರಿ.
ಈ ಕಡೆ ಒಂದು ಹುಡುಗ ಹೇಳಿ ಕಳಿಸ್ಯಾರ ಏನೋ ಮರಾಠಿ
ಏನಂತ? ಪಪ್ಪೀಲೆ, ಪಪ್ಪೀಲೆ.
ಹೆಂಗ?
ಹಾ.
ಹೌದಿಲ್ಲ?
ಹೌದು.
ಹೆಂಗ?
ಅದನ್ನೇ ಹೇಳಿ ನಾನು.
ಏನು?
ಮೊದಲ ತೊಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಮುಕ್ಕು ಮುಕ್ಕು ಬೋಲ್ತೈ ಚಾಂಗ್ಲ. ಹೌದು, ಹೆಚ್ಚಕಮ್ಮ ವಿಡಿಯೋದಾಗ ನೋಡ್ದಂಗ ಕಾಣ್ತಾನ.
ಹೌದ್ ಹೌದು.
ಹೌದಿಲ್ಲ?
ಮುಕ್ಕು ಮುಕ್ಕು ಬೋಲ್ತೆ ಚಾಂಗ್ಲ.
ಹೌದಿಲ್ಲ?
ನೀನು ತಂದಿನ ಗಜ್ರಿ ಬಂಗ್ಲಾ.
ಮುಕ್ಕು ಮುಕ್ಕು ಬೋಲ್ತೈ ಚಾಂಗ್ಲ. ಶಂಕರ आणि पार्वती, पाणीवर बसले गणपती. शंकर आणि पार्वती, पाणीवर बसले गणपती. पप्पानी गणपती आणला, आमच्या पप्पानी गणपती आणला. ಯಾಕ? ಹಾ.
ಇವು ಬ್ಯಾಡ್ರಿ.
ಇವು ಬೇಡ.
ಮರಾಠಿ, ಹಿಂದಿ, ತೆಲುಗು ಎಲ್ಲ.
ನಿನಗೆ ಯಾವ ಬೇಕು?
ನಾನು ಹೊಸ ಬೇಕ್ರಿ, ಹೊಸ.
ಹೊಸವು.
ಹಾ, ಹಾ.
ಹೆಂಗ ಕೇಳು.
ಹೊಸ ಹೇಳ್ರಿ.
ಹೆಂಗ? ಯಾಕಪ್ಪ ಅಂತಂದ್ರ ಜನಪದ ಹಾಡದ ಮ್ಯಾಗ ಹಿಂದ್ರಗಡೆ ತಕರಾರು ಆಗಿರ್ಬಾರ್ದು.
ಯಾಕ?
ಹೆಣ್ಮಕ್ಳ ಮ್ಯಾಲದ ಹಿಂಗ್ಯಾಕ ಹಾಡ್ ತಂದಿರಬಾರ್ದು.
ಏ, ಹಾಡೋಣ ಬ್ಯಾಡ್ರಿ.
ಹೌದಿಲ್ರಿ?
ಹಾ.
ಯಾಕಂದ್ರ ಬೋಧದ ಜನಪದ ನಾವು ಸ್ವಲ್ಪ ಬಿರುಸಿ ಇರ್ತಾವ ಹೆಚ್ಚಕಮ್ಮ.
ಹಾ.
ಹೆಂಗ?
ನಮ್ಮ ಬರ್ತೆ ಬ್ಯಾರೆ ಅದಾವ.
ಬ್ಯಾಡ್ರಿ.
ವಿಚಾರ ಮಾಡ್ರಿ ದೈದೋರು.
ಹಾಡೋಣ ಬೇಡ್ರಿ.
ಹಾ, ಹಾಡ್ರಿ.
ಬ್ಯಾಡಿಲ್ರಿ, ಹಾ.
ಬ್ಯಾಡಿಲ್ರಿ. ಹಾ, ಹಿಂಗ ಇರ್ಬೇಕು.
ಬ್ಯಾಡ, ಹಾ.
ಹಾ.
ಇಲ್ಲ, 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 ಇಲ್ಲ. ಹಾ, ಇದು, ಇದು, ಇದು. ಆಯ್ತು ಸರ್. ಸರ್, ನಿಮ್ಮ ಮಾತಿಗೆ ಬೆಲೆ ಕೊಟ್ಟೆ.
ಹಾ.
ಆಯ್ತ್ರಿ.
ಇಲ್ಲ.
ಹೆಂಗ್ರಿ?
ಹಾ. ಹಾ.
ಆಯ್ತು, ಆಯ್ತು, ಆಯ್ತು.
ಹಾ, ಹಾ.
ಹಾ.
ಬರ್ರಿ, ಬರ್ರಿ.
ಹಾ, ಹಾ. ಈಗ ಯಾಕಪ್ಪ ಅಂತಂದ್ರ ನಮ್ದು ಹೆಂಗದ ಕೇಳ್ರಿ.
ನಿಂದ್ರಿ ಅವ್ರು ಸ್ವಲ್ಪ.
ಹಾ.
ಇಲ್ಲಿ ನಾವೇನ್ ಜಾನಪದ ಅಂತೂ ಹಾಡಿದಿಲ್ಲ ಮೊದಲ.
ಹೌದು.
ಹೌದಿಲ್ಲ?
ಹಾ.
ಜನರ ಅಪೇಕ್ಷೆದಿಂದ ಎರಡು ಜಾನಪದ ಹಾಡನ್ನ ಹಾಡೈತಿ.
ಹೌದ್ರಿ.
ಇವ ಏನ್ ಮಾತಾಡ್ತಾನೆ ಬಸ ಚುಚ್ಚಿ?
ಏನಂದಾರೆ?
ಹ? ಏನಂದ್ರೆ ನಿಮ್ಗೆ ಗೊತ್ತೇ ಇರ್ಬೇಕಲ್ಲ.
ಏನಂದ ಹೇಳ್ರಿ?
ಕರಿಮಣಿ ಮಾಲೀಕ ನೀನ್ ಅದು ಚುಚ್ಚಿ ಮಾತಾಡುದು. ಏಯ್,
ಹಾಡೋದು ಹಾಡೋದು ಎಲ್ಲವ ಗಂಡ್ಮಕ್ಳು ಹಾಡೋದಲ್ಲ ರೀ.
ಗಂಡ್ಮಕ್ಳು ಹಾಡುದು, ಹೆಣ್ಮಕ್ಳು ಹಾಡುದು ನೀವು.
ಇಲ್ಲಿ ಬೀರುವನ ಗಂಡ್ಮಕ್ಳು ಹಾಡೋದಲ್ಲ, ಹೆಣ್ಮಕ್ಳು ಹಾಡೋದಲ್ಲ, ಗಂಡ್ಮಕ್ಳು ಹಾಡೋದಲ್ಲ.
ನಿನಗೆ ಇದೊಂದೇ ಸರಲ್ಲ, 100 ಸಲ ಹೇಳಿ ನಿನಗ. ನೀ ಮತ್ತವ್ರಿಗೆ ಚುಚ್ಚಿ ಮಾತಾಡ್. ಜಾನಪದ ಜಾನಪದ ಆಗಿ ಉಳಿಬೇಕು. ನೀ ಜಾನಪದ ಜಾನಪದ ನಿಮ್ಮ ಮನ್ಯಾಗ.
ನಾವ್ ಹೇಳಾಗ ನೀವು ಹಾಡಾಗ ನಾವ್ ಬಂದಿಲ್ಲ, ನಾವ್ ಹಾಡಾಗ ನೀ ಬರ್ಬಾರ್ದು. ನಾ ಏನ್ ಹೇಳಕತ್ತೀನಿ? ಹಾಡಲಕ್ಕ ನೀವು ಹಾಡಿಲ್ಲ ಜನಪದ, ದೈದವ್ರು ಹಾಡಂದ್ರ ಹಾಡಕತ್ತೀವಿ.
ಮೈಕ ಕೊಡ್ಬಾರ್ದು ತಡಿ. ಯೋ ಬೀರೋಣ, ಇಲ್ಲಿ ಕೇಳಲಿ. ತಡ್ರಿ, ತಡ್ರಿ. ಸಂಪೂರ್ಣ. ಏ, ಇಲ್ಲ.
ಏ ಹೋಗ ಮಾರ್ಯ.